ಆತ್ಮೀಯ ಸ್ನೇಹಿತರೆ, Kannada Success Academy YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ವಿಜಯಪುರ ಜಿಲ್ಲೆಯ ಪರಿಚಯವನ್ನು ಮಾಡಿಕೊಳ್ಳೋಣ. ಈ ಹಿಂದೆ ಬೀದರ್ ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ವಿಡಿಯೋವನ್ನು ಮಾಡಿದ್ವಿ. ಪ್ರತಿಯೊಂದು ಜಿಲ್ಲೆಯ ಮಾಹಿತಿಯನ್ನು ತಿಳಿದುಕೊಳ್ಳುವಂಥ ವಿಡಿಯೋಗಳನ್ನು ನಿಮಗಾಗಿ ತಂದಿದ್ದೇವೆ. ದಯವಿಟ್ಟು ಈ ವಿಡಿಯೋವನ್ನು ಕೊನೆಯವರೆಗೂ ವೀಕ್ಷಿಸಿ. ಮೊದಲಿಗೆ ವಿಜಯಪುರದ ಇತಿಹಾಸವನ್ನು ತಿಳಿಯುವುದಾದರೆ, 10 ಮತ್ತು 11ನೇ ಶತಮಾನಗಳ ನಡುವೆ ಕಲ್ಯಾಣಿ ಚಾಲುಕ್ಯರ ರಾಜವಂಶದ ಕಾಲದಲ್ಲಿ ಈ ಐತಿಹಾಸಿಕ ನಗರವನ್ನು ಸ್ಥಾಪಿಸಲಾಯಿತು. ಅವರು ಇದನ್ನು ವಿಜಯಪುರ ಅಥವಾ ವಿಜಯನಗರವೆಂದು ಕರೆದರು. ಇನ್ನು ಆದಿಲ್ ಶಾಹಿಗಳ ರಾಜವಂಶದ ಅಡಿಯಲ್ಲಿ ವಿಜಯಪುರವು ವಾಸ್ತುಶಿಲ್ಪದಲ್ಲಿ ಅತ್ಯಂತ ಪ್ರಮುಖವಾದಂತಹ ಪ್ರೋತ್ಸಾಹವನ್ನು ಪಡೆದಂತಹ ನಗರವಾಯಿತು. ಆದಿಲ್ ಶಾಹಿಗಳು ತಮ್ಮದೇ ಆದಂತಹ ಶೈಲಿಯಲ್ಲಿ ಇಲ್ಲಿ ಅನೇಕ ಕಟ್ಟಡಗಳನ್ನು, ಅರಮನೆಗಳನ್ನು ನಿರ್ಮಾಣವನ್ನು ಮಾಡಿದ್ದಾರೆ. ವಿಜಯಪುರದಲ್ಲಿ ಸುಮಾರು 50 ಮಸೀದಿಗಳು, 20ಕ್ಕಿಂತ ಹೆಚ್ಚು ಗೋರಿಗಳು, ಹಲವಾರು ಅರಮನೆಗಳು ಸಮೇತ ಕಾಣಬಹುದು. ಜಗತ್ಪ್ರಸಿದ್ಧವಾದಂತಹ ಗೋಳಗುಮ್ಮಟವೂ ಸಮೇತ ಇಲ್ಲೇ ಇರುವಂಥದ್ದನ್ನು ನಾವು ನೋಡಬಹುದು. ಈ ಜಿಲ್ಲೆಯು ಐತಿಹಾಸಿಕ ಸ್ಥಳಗಳಿಂದ ಕೂಡಿದೆ. 10, 11ನೇ ಶತಮಾನದಲ್ಲಿ ಕಲ್ಯಾಣಿ ಚಾಲುಕ್ಯರಿಂದ ಸ್ಥಾಪಿತವಾದಂತಹ ಇದನ್ನು 13ನೇ ಶತಮಾನದ ಕೊನೆಯ ಹೊತ್ತಿಗೆ ದೆಹಲಿಯ ಖಿಲ್ಜಿ ಸುಲ್ತಾನರ ಪ್ರಭಾವಕ್ಕೆ ಬಂದ ವಿಜಯಪುರ 1347ರಲ್ಲಿ ಬೀದರ್ನ ಬಹಮನಿ ಸುಲ್ತಾನರ ಆಳ್ವಿಕೆಗೆ ಒಳಗಾಯಿತು. ಅದಾದ ನಂತರ ಬಿಜಾಪುರದ ಆದಿಲ್ ಶಾಹಿಗಳು ಈ ಒಂದು ವಿಜಯಪುರವನ್ನು ಆಳ್ವಿಕೆ ಮಾಡ್ತಾರೆ. ಬಿಜಾಪುರದ ಆದಿಲ್ ಶಾಹಿಗಳಂತಲೇ ಖ್ಯಾತಿಯನ್ನು ಹೊಂದುತ್ತಾರೆ. ಕ್ರಿಸ್ತಶಕ 1518ರಲ್ಲಿ ಬಹಮನಿ ಸುಲ್ತಾನೇಟ್ ಸಾಮ್ರಾಜ್ಯ ಒಡೆದು 5 ರಾಜ್ಯಗಳಾಗಿ ಹಂಚಿಹೋಯಿತು. ಆಗ ರೂಪುಗೊಂಡಂಥ ರಾಜ್ಯಗಳಲ್ಲಿ ವಿಜಯಪುರವು ಒಂದು, ಬಿಜಾಪುರದ ಆದಿಲ್ ಶಾಹಿ ಸುಲ್ತಾನರ ರಾಜ್ಯ. ಕ್ರಿಸ್ತಶಕ 1686ರಲ್ಲಿ ಮೊಘಲ್ ಸಾಮ್ರಾಜ್ಯದ ಔರಂಗಜೇಬ್ ಈ ಪ್ರದೇಶವನ್ನು ಗೆದ್ದು ನಂತರ ಆದಿಲ್ ಶಾಹಿ ಸುಲ್ತಾನರ ಆಳ್ವಿಕೆಯನ್ನು ಕೊನೆಗೊಳಿಸ್ತಾನೆ. ಇದಾದ ನಂತರ 1724ರಲ್ಲಿ ಹೈದರಾಬಾದ್ನ ನಿಜಾಮರ ಆಳ್ವಿಕೆಗೆ ಈ ಒಂದು ವಿಜಯಪುರ ಒಳಪಡುತ್ತೆ. 1766ರಲ್ಲಿ ಮರಾಠರಿಂದ ನಿಜಾಮರು ಸೋಲಲ್ಪಟ್ಟಾಗ, ವಿಜಯಪುರ ನಿಜಾಮರಿಂದ ಮರಾಠರ ಪೇಶ್ವೆಗಳ ಆಳ್ವಿಕೆಗೂ ಸಮೇತ ಒಳಗಾಯಿತು. 2014ರ ನವೆಂಬರ್ 1ರಂದು ಈ ನಗರವನ್ನು ಬಿಜಾಪುರದಿಂದ ವಿಜಯಪುರ ಎಂದು ಮರುನಾಮಕರಣ ಮಾಡುವ ಕೋರಿಕೆಯನ್ನು ಕೇಂದ್ರ ಸರ್ಕಾರ ಅನುಮೋದಿಸಿತು. ಅದರಂತೆ ಹಿಂದಿನ ಬಿಜಾಪುರವನ್ನು ಈಗಿನ ವಿಜಯಪುರ ಎಂಬ ಹೆಸರಿನಿಂದ ಕರೆಯಲಾಗುತ್ತಿದೆ. ವಿಜಯಪುರ ಜಿಲ್ಲೆಯು ಕರ್ನಾಟಕದ ಬೆಳಗಾವಿ ವಿಭಾಗಕ್ಕೆ ಸೇರುತ್ತೆ. ಇದನ್ನು ಎರಡು ಉಪವಿಭಾಗಗಳಾಗಿ ವಿಂಗಡಿಸಲಾಗಿದೆ. ವಿಜಯಪುರ ಉಪವಿಭಾಗ ಹಾಗೆಯೇ ವಿಜಯಪುರ, ಅದರಲ್ಲಿ ಒಂದು ವಿಜಯಪುರ ಉಪವಿಭಾಗ ಹಾಗೆಯೇ ಇಂಡಿ ಉಪವಿಭಾಗ ಅಂತೇಳಿ ವಿಂಗಡಣೆಯನ್ನು ಮಾಡಲಾಗಿದೆ. ಬಸವನ ಬಾಗೇವಾಡಿ, ಮುದ್ದೇಬಿಹಾಳ, ಬಬಲೇಶ್ವರ, ತಿಕೋಟ, ತಾಳಿಕೋಟೆ, ಕೊಲ್ಹಾರ, ನಿಡಗುಂದಿ ತಾಲೂಕುಗಳನ್ನು ಒಳಗೊಂಡಿದ್ದು, ಇಂಡಿ ಉಪವಿಭಾಗ ಇಂಡಿ, ಸಿಂದಗಿ, ದೇವರಹಿಪ್ಪರಗಿ, ಚಡಚಣ, ಅಲಮೇಲ ತಾಲೂಕುಗಳನ್ನು ಒಳಗೊಂಡಿದೆ. ಸ್ನೇಹಿತರೆ, ಈಗ ಬಿಜಾಪುರದ ವಿಶೇಷತೆಗಳನ್ನು ಗಮನಿಸುವುದಾದರೆ, ವಿಶ್ವಪ್ರಸಿದ್ಧವಾದಂಥ ಗೋಳಗುಮ್ಮಟ ಇರುವುದು ಸಮೇತ ವಿಜಯಪುರದಲ್ಲಿ. ಇಬ್ರಾಹಿಂ ಆದಿಲ್ ಶಾ, ಎರಡನೇ ಇಬ್ರಾಹಿಂ ಆದಿಲ್ ಶಾನ ಸಮಾಧಿ ಸ್ಥಳವನ್ನು ಹೊಂದಿರುವಂಥ ಇದು ವಿಶ್ವಪ್ರಸಿದ್ಧವಾದಂತಹ ಪಿಸುಮಾತಿನ ಗ್ಯಾಲರಿಯನ್ನು ಹೊಂದಿರುವಂತಹ ಕಲಾತ್ಮಕವಾದಂತಹ ಅತಿದೊಡ್ಡ ಗುಮ್ಮಟವನ್ನು ಹೊಂದಿರುವಂತಹ ಗೋಳಗುಮ್ಮಟವನ್ನು ನಾವು ವಿಜಯಪುರದಲ್ಲಿ ಕಾಣಬಹುದು. ಇದು ಆದಿಲ್ ಶಾಹಿಗಳ ವಾಸ್ತುಶಿಲ್ಪಕ್ಕೆ ಹಿಡಿದಂತಹ ಕೈಗನ್ನಡಿಯಾಗಿದೆ. ಇದಾದ ನಂತರ ಮತ್ತೊಂದು ಅತ್ಯಂತ ಸುಂದರವಾದಂತಹ ವಿಜಯಪುರದ ಮತ್ತೊಂದು ಸುಂದರವಾದಂತಹ ಕಲಾತ್ಮಕತೆ ಅಂತೇಳಿದ್ರೆ IBRAHIM ROZA ಅಥವಾ ಜೋಡಿ ಗುಂಬಜ್ ಅಂತ ಕರಿತೀವಿ. ತಾಜ್ ಮಹಲ್ನಿಂದ ಪ್ರೇರಣೆಯನ್ನು ಹೊಂದಿ ಬಿಜಾಪುರದ ಆದಿಲ್ ಶಾಹಿಗಳು ನಿರ್ಮಾಣ ಮಾಡಿದಂಥ ಅತ್ಯಂತ ಸುಂದರವಾದಂತಹ ಕಲಾತ್ಮಕತೆ IBRAHIM ROZA ಕೂಡ ವಿಜಯಪುರದಲ್ಲಿ ನಾವು ಕಾಣಬಹುದು. ಇದಲ್ಲದೇ ಅತ್ಯಂತ ಸುಂದರವಾದಂತಹ ಜಾಮಿಯಾ ಮಸೀದಿ ಕೂಡ ವಿಜಯಪುರದ ಪ್ರಮುಖ ಪ್ರವಾಸಿ ತಾಣಗಳಲ್ಲಿ ಒಂದಾಗಿದೆ. ಇದಾದ ನಂತರ ಅಸರ್ ಮಹಲ್ ಕೂಡ ಪ್ರಮುಖವಾದಂಥ ಆಕರ್ಷಣೀಯ ಪ್ರವಾಸಿ ತಾಣವಾಗಿದೆ, ವಿಜಯಪುರದಲ್ಲಿ ನಾವು ನೋಡಲಿಕ್ಕೆ ಸಿಗಬಹುದಾದಂಥದ್ದು. ಇದಾದ ನಂತರ ಅನೇಕ ಸಿನಿಮಾಗಳು ಚಿತ್ರೀಕರಣವಾಗಿರುವಂಥ ಈ ಒಂದು ವಾಸ್ತುಶಿಲ್ಪ ಶೈಲಿಯನ್ನು ತಾವು ಗಮನಿಸಿರ್ತೀರಿ. ಇದನ್ನು ಬಾರಾಕಮಾನ್ ಅಂತ ಕರೀತಾರೆ. ಇದು ಕೂಡ ವಿಜಯಪುರದಲ್ಲಿ ನಾವು ಕಾಣಬಹುದು. ಸ್ನೇಹಿತರೆ, ಇದಾಗಿತ್ತು ವಿಜಯಪುರಕ್ಕೆ ಸಂಬಂಧಪಟ್ಟ ಕಿರು ಮಾಹಿತಿಯ ಒಂದು ವಿಡಿಯೋ. ಮತ್ತೊಂದು ಇದೇ ರೀತಿಯ ಜಿಲ್ಲೆಯ ಪರಿಚಯದೊಂದಿಗೆ ಭೇಟಿಯಾಗೋಣ.